ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗ ಮಹಂತೇಶ ಅವರು ಹೇಳಿದಂತಹ ಒಂದು ಸಣ್ಣ ವಚನ, ಬಸವಣ್ಣನವರದೊಂದು ಸಣ್ಣ ವಚನ ಮತ್ತು ಅಪರೂಪದ ವಚನ, ಬಹಳ ಜನರಿಗೆ ಗೊತ್ತಿಲ್ಲ ಆ ವಚನ. ಹುತ್ತದ ಮೇಲಣ ರಜ್ಜು ಸೋಕಿದಡೆ ಸಾವರು ಶಂಕಿತರು. ರಜ್ಜು ಅಂತಂದ್ರೆ ರಾಡಿ, ಮಣ್ಣು. ಅಂದ್ರೆ ಅದು ಕೆಲವು ಸಾರಿ ಏನಾಗಿರುತ್ತೆ ಅಲ್ಲಿ ಅಂದ್ರೆ, ಈ ಹಾವಿನ ಆಕಾರದಲ್ಲೇ ಬಂದ್ಬಿಟ್ಟಿರುತ್ತೆ ಅದು. ಹಾವಿನ ಹಾವಿನ ಆಕಾರದಲ್ಲೇ ಬಿದ್ದಿರುತ್ತೆ ಆ ರಜ್ಜು, ಅಥವಾ ಹಗ್ಗ ಅಂತಾನು ತಗೋಬಹುದು. ಹ್ಮ್ ಅಲ್ಲ, ಕೆಸರು ಅಂತಾನೂ ಆಗುತ್ತೆ ರಜ್ಜು ರಜ್ಜು ಅದು ಕೆಸರು ಅಂತಾನೂ ಆಗುತ್ತೆ, ಹಗ್ಗ ಅಂತಾನೂ ಆಗುತ್ತೆ. ಅದು ಮುಟ್ಟಿದ್ರೇನೆ ಸಾವರು ಶಂಕಿತರು. ಸರ್ಪದ್ರಷ್ಟವಾದಡು ಸಾಯರು ನಿಶಂಕಿತರು. ಅಂದ್ರೆ ಪರಮಾತ್ಮನ ಮೇಲೆ ಯಾರಿಗೆ ಭರವಸೆ ಇರ್ತದೋ, ಯಾರಿಗೆ ಅನುಮಾನ ಇರಲ್ವೋ, ಅವರು ಸ್ವತಃ ಹಾವೇ ಕಚ್ಚು ಹಾವೇ ಕಚ್ಚಿದ್ರು ಕೂಡ ಅವರು ಸಾಯಲ್ಲ. ಕೂಡಲ ಸಂಗನ ಕೂಡಲ ಸಂಗಮ ದೇವರಲ್ಲಿ ಶಂಕಿತರಿಗೆ ಪ್ರಸಾದ ಸಿಂಗಿಕಾಳ ಕೂಟ ವಿಷ. ಅಂದ್ರೆ ಪ್ರಸಾದ ಅನ್ನುವಂಥದ್ದು ನಮ್ಮ ಭವಬಂಧನವನ್ನ ಬಿಡಿಸುವ ಶಕ್ತಿ ಇದೆ ಅದಕ್ಕೆ, ಪ್ರಸಾದಕ್ಕೆ ಅಂತ ಹೇಳ್ತಾರೆ. ಬಾಕಿಯವರ ದೃಷ್ಟಿಯಲ್ಲಿ ಅನ್ನ ಬರೀ ಹೊಟ್ಟೆ ತುಂಬಿಸುವ ಸಾಧನ. ಆದರೆ ಶರಣರಿಗೆ ಅನ್ನ ಅಥವಾ ಆಶೀರ್ವದಿತ ಆ ವಸ್ತು ಪದಾರ್ಥ ಅದು ಪ್ರಸಾದವಾಗತ್ತೆ. ಯಾವಾಗ ತನ್ನ ಮನಸ್ಸು ಚೆನ್ನಾಗಿದ್ರೆ, ತನಗೆ ಭರವಸೆ ಇದ್ರೆ, ತನಗೆ ವಿಶ್ವಾಸ ಅಂದರೆ ಭಕ್ತ ಸ್ಥಳದಲ್ಲಿ ನಿಷ್ಠೆ, ಮಹೇಶ್ವರ ಸ್ಥಳದಲ್ಲಿ ವಿಶ್ವಾಸ, ಪ್ರಸಾದಿ ಸ್ಥಳದಲ್ಲಿ ಅವಧಾನ, ಪ್ರಾಣಲಿಂಗ ಸ್ಥಳದಲ್ಲಿ ಆ ಏನು ಅನುಭವ. ಈ ಒಂದು ಭಕ್ತಿಯ ಕ್ರಮದಲ್ಲಿ ನಾವು ಬೆಳೀತಾ ಹೋದ್ರೆ, ಭಕ್ತಂಗೆ ನಿಷ್ಠೆ, ಮಹೇಶ್ವರಂಗೆ ವಿಶ್ವಾಸ, ಅಂದ್ರೆ ಅದು ಗಟ್ಟಿಗೊಳ್ತಾ ಗಟ್ಟಿಗೊಳ್ತಾ ಹೋಗುತ್ತೆ. ಆ ಹಾಗೆ ಭಕ್ತಿ ಎಲ್ಲಿ ಗಟ್ಟಿ ಆಗತ್ತೋ ಅಲ್ಲಿ ಶಂಕೆ ಅನ್ನುವಂಥದ್ದು ನಿವಾರಣೆ ಆಗುತ್ತೆ. ಶಂಕೆ ಅಂದ್ರೆ ಅನುಮಾನ, ನನ್ನ ಕೈಲಿ ಆಗುತ್ತೋ ಇಲ್ವೋ. ಈ ಉಪವಾಸಕ್ಕೆ ಬರ್ಬೇಕಾದ್ರೂ ಇಲ್ಲಿ ಉಪವಾಸಕ್ಕೆ ಬರ್ತಕ್ಕಂಥ ಮನಸ್ಸಿರೋರು ನೋಡಿದ್ರೆ ಈ ನಮ್ಮ ಕೊಠಡಿಗಳು ಸಾಕಾಗಬಾರ್ದು ನಿಜವಾಗಿ. ಯಾವಾಗಲೂ ರಶ್ ಇರಬೇಕು. ಇನ್ನೂ ಒಂದಷ್ಟು ಕೊಠಡಿ ಕಟ್ಸಿದ್ರು ಸಾಕಾಗಲ್ಲ, ಅಷ್ಟು ಜನಕ್ಕೆ ಮನಸ್ಸಿದೆ ಇಲ್ಲಿ ಬರಕ್ಕೆ. ಆದ್ರೆ ಅವ್ರಿಗೇನಾಗಿದೆ, ಭಯ ಇದೆ, ಶಂಕೆ ಇದೆ, ನನ್ನ ಕೈಲಿ ಉಪವಾಸ ಮಾಡೋಕ್ಕಾಗತ್ತೋ ಇಲ್ವೋ, ಒಂದನೇ ಶಂಕೆ ಇದೆ. ಎರಡನೇ ಶಂಕೆ ಏನಪ್ಪಾ ಅಂದ್ರೆ, ಏನ್ ಉಪವಾಸದಿಂದ ಎಲ್ಲ ಕಾಯಿಲೆ ನಿವಾರಣೆ ಆಗ್ಬಿಡುತ್ತೋ, ಹಾ ಆಗಲ್ಲ. ಎಂತೆಂಥ ಡಾಕ್ಟ್ರುಗಳೆಲ್ಲ ಪ್ರಯತ್ನ ಪಟ್ಟಿದ್ದಾರೆ, ಅಂಥದ್ರಲ್ಲಿ ನನಗೆ ಕಾಯಿಲೆ ಹುಷಾರಾಗಿಲ್ಲ. ಅವ್ರು ಫಿಕ್ಸ್ ಮಾಡ್ಕೊಂಬಿಟ್ರು ಮೈಂಡ್, ಈ ಕಾಯಿಲೆ ನಾನು ಜನ್ಮ ಪರ್ಯಂತ ಅನುಭವಿಸ್ಬೇಕು. ಆಮೇಲೆ ಶುಗರ್ ಇದ್ದವ್ರು ಉಪವಾಸ ಮಾಡಬಾರ್ದು, ಇನ್ನು ಆ ಕಾಯಿಲೆ ಇದ್ದವ್ರು ಉಪವಾಸ ಮಾಡಬಾರ್ದು, ಈ ಕಾಯಿಲೆ ಇದ್ದವ್ರು ಉಪವಾಸ ಮಾಡಬಾರ್ದು. ಹೀ ಈ ರೀತಿಯಾಗಿ ಶಂಕೆ, ಸಂಶಯ, ಅನುಮಾನ ಇದ್ದವರು ಅವರು ಎಂದು ಮಾಡೋದು ಇಲ್ಲ. ಅವರು ಹತ್ತು ಜನರಿಗೆ ಬಿಡಿಸ್ತಾರೆ. ಮತ್ತೆ ಯಾರಾದರೂ ಅವ್ರ ಹತ್ರ ಹೋಗಿ ನಮ್ಗೆ ಉಪವಾಸ ಕೊಂಟಿವಿ, ನಿಮ್ಗೇನು ತಲೆ ಕೆಟ್ಟಾಯ್ತಾ, ಇಷ್ಟೆಲ್ಲ ಆಸ್ಪತ್ರೆಗಳಿರುವಾಗ, ದವಾಖಾನೆ ಇರುವಾಗ ಅಲ್ಲೇ ಹಾಕಿ ಅಲ್ಲೋಗಿ ಗುಡ್ದಾಗ ಹೋಗಿ ಉಪವಾಸ ಮಾಡಿದ್ರೆ ಹುಷಾರಾಗುತ್ತೇನೆ ಯಾರಾದ್ರೂ ಕಾಯಿಲೆ? ಒಂದ್ ವೇಳೆ ಉಪವಾಸದಿಂದನೇ ಕಾಯಿಲೆ ಹುಷಾರಾಗಿ ಆಗೋದಾಗಿದ್ರೆ ಇಷ್ಟೆಲ್ಲ ಡಾಕ್ಟರ್ಗಳು ಯಾಕೆ ಹುಟ್ಕೊಂತಿದ್ರು, ಇಷ್ಟೆಲ್ಲ ಹಾಸ್ಪಿಟ್ಲ್ಗಳು ಯಾಕೆ ಆಗ್ತಿದ್ವು? ಅವ್ರು ಚೆನ್ನಾಗಿ ಉಪದೇಶ ಮಾಡ್ತಾರೆ. ಇದು ಶಂಕೆ. ಅದಕ್ಕೆ ಎಲ್ಲಿ ತನಕ ನಮಗೆ ಈ ಸಂಶಯ ಇರ್ತದೋ ಅಲ್ಲಿ ತನಕ ಉಪವಾಸವೇ ಇರಲಿ, ಅಧ್ಯಾತ್ಮ ಸಾಧನೆನೇ ಇರಲಿ, ಅಥವಾ ಏನೋ ಒಂದು ಸಾಹಸದ ಕ್ರೀಡೆ, ಒಂದು ಕ್ರೀಡೆಯಲ್ಲಿ ಸಾಹಸ ಮಾಡೋದಿರಲಿ, ಮತ್ತೊಂದು ಏನೇ ಒಂದು ಹೊಸ ಒಂದು ಆ ಇದನ್ನು ಪ್ರಾರಂಭಿಸುವಾಗ ಇವೆಲ್ಲ ಸಂಶಯಗಳು ನಮ್ಮನ್ನು ಕಾಡ್ತಿರ್ತಾವ. ಒಂದೇನಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಹಣ ತೊಡಗಿಸ್ಬೇಕು ಅಂತಂದ್ರೆ ಸಂಶಯ ಕಾಡತ್ತೆ, ಲಾಭ ಬರುತ್ತೋ ಇಲ್ಲೋ, ಲಾಭ ಬರುತ್ತೋ ಇಲ್ಲೋ, ಲಾಭ ಬರುತ್ತೋ ಇಲ್ಲೋ, ಬರ್ಲಿ ಬಿಡ್ಲಿ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ ಅಂತ ಹೇಳಿ ಮುನ್ನುಗ್ಗಿದ್ರೆ ಅವನೊಬ್ಬ ಒಳ್ಳೆ ವ್ಯಾಪಾರಿ ಆಗ್ತಾನೆ, ದೊಡ್ಡವನಾಗ್ತಾನೆ, ಬೆಳಿತಾನೆ, ಶ್ರೀಮಂತನಾಗ್ತಾನೆ. ಅನುಮಾನ ಇಟ್ಕೊಂಡ್ರೆ ಏನೂ ಆಗಲ್ಲ. ಅದನ್ನ ಬಹಳ ಅದ್ಭುತವಾಗಿ ಬಸವಣ್ಣನವರು ಒಂದು ಸಣ್ಣ ಉದಾಹರಣೆ ಕೊಡ್ತಾರೆ ಅವರು. ಹುತ್ತದ ಮೇಲಣ ರಜ್ಜು ಅಂದ್ರೆ ಕೆಸರು, ಆ ಸೋಕಿದ್ರೇನೆ ಅಥವಾ ಹಗ್ಗ ಇತ್ತು ಹಾವು ಅಂತ ತಿಳ್ಕೊಂಡ ಅದು ಕಚ್ತು ನನಗೆ ಅಂತಂದ್ರೆ ಅವನು ಸತ್ಯ ಹೋಗಿರ್ತಾನೆ. ಅದೇ ಶಂಕೆ ನಿಶಂಕನಾದಂಥವನು ಅವನಿಗೆ ಸ್ವತಃ ಹಾವೇ ಕಚ್ಚಿದ್ರು ಕೂಡ, ಜೀವಂತ ಹಾವೇ ಕಚ್ಚಿದ್ರು ಅವನು ಸಾಯಲ್ಲ. ಅಂದ್ರೆ ಇಲ್ಲಿ ಮನ ಮನಃಶಾಸ್ತ್ರವನ್ನು ಹೇಳ್ತಿದ್ದಾರೆ ಬಸವಣ್ಣವರು. ಸೈಕೋಸೊಮ್ಯಾಟಿಕ್ ಡಿಸೀಸಸ್ ಅಂತ ಹೇಳಿ ಹೇಳ್ತಾ ಇದೆ ಇವಾಗ ವೈದ್ಯ ವಿಜ್ಞಾನ. ಮನೋದೈಹಿಕ ಕಾಯಿಲೆಗಳು, ಯಾವುದೇ ಕಾಯಿಲೆ ಬರ್ಬೇಕಾದ್ರೂ ಬರೀ ದೇಹ ಕಾರಣ ಆಗಲ್ಲ, ಮನಸ್ಸು ಕಾರಣ ಇರುತ್ತೆ, ದೇಹನೂ ಕಾರಣ ಇರುತ್ತೆ. ಹಾಗೆ ಮಾನಸಿಕ ರೋಗಕ್ಕೆ ಬರೀ ಮನಸ್ಸೇ ಕಾರಣ ಇರಲ್ಲ, ಹೊಟ್ಟೆ ಕೆಟ್ಟಿರುತ್ತೆ ಸಾಮಾನ್ಯವಾಗಿ. ಮಾನಸಿಕ ರೋಗಿಗಳು ನೀವು ಯಾರನ್ನೇ ಅಧ್ಯಯನ ಮಾಡಿದ್ರು ಕೂಡ ಅವ್ರ ಹೊಟ್ಟೆ ಕೆಟ್ಟಿರುತ್ತೆ, ಅವ್ರಿಗೆ ಸರಿಯಾದ ಜೀರ್ಣ ಆಗ್ತಿರಲ್ಲ, ಹೊಟ್ಟೆ ಕಲ್ಲಾದಂಗೆ ಆಗಿರುತ್ತೆ. ಅಂದ್ರೆ ದೇಹಕ್ಕೂ ಮನಸ್ಸಿಗೂ ಸಂಬಂಧ ಇದೆ. ಆದ್ರಿಂದ ಬಸವ ಮಾರ್ಗದಲ್ಲಿ ನಡಿಬೇಕಾದ್ರೆ, ಬಸವ ತತ್ವದ ಬಸವ ಧರ್ಮದಲ್ಲಿ ನಾವು ಕಾಲಿಡಬೇಕಾದ್ರೆ ಧೈರ್ಯ ಬೇಕು, ನಿಶಂಕ ನಿಶಂಕೆ ಇರಬೇಕು. ಪರಮಾತ್ಮನಲ್ಲಿ ಅಚಲವಾದ ಶ್ರದ್ಧೆ, ಅಚಲವಾದ ವಿಶ್ವಾಸ ಇದ್ರೆ ನಮಗೆ ಅದು ಸಾಧ್ಯ ಆಗತ್ತೆ. ಇಲ್ಲದೆ ಹೋದ್ರೆ ಎಲ್ಲರೂ ಅವನ್ ಬೇಕಾದಂಥ ಕೋಟ್ಯಾಧೀಶ ಇರಲಿ. ನೀವು ನೋಡಿ ಬೇಕಾದ್ರೆ ಬೆಂಗಳೂರಲ್ಲಿ ನೀವು ಹೋದ್ರೆ ಅಥವಾ ದೊಡ್ಡ ದೊಡ್ಡ ನಗರ ಪ್ರದೇಶದಲ್ಲಿ ಹೋದ್ರೆ ಎಷ್ಟೋ ಜನ ಗಂಡ ಹೆಂಡತಿರಿಬ್ರು ಹೇಗಿದಾರಪ್ಪ ಅಂದ್ರೆ ಕ್ಲಾಸ್ ಒನ್ ಜೈಲಲ್ಲಿ ಇದ್ದಂಗೆ ಇದಾರೆ ಅವ್ರು. ಕ್ಲಾಸ್ ಒನ್ ಜೈಲ್ ಅಂದ್ರೆ ಅವ್ರಿಗೆಲ್ಲ ವ್ಯವಸ್ಥೆ ಇರ್ತದೆ. ರಾಜಕಾರಣಿಗಳು ಜೈಲ್ಗೆ ಹಾಕಿದ್ರು ಅಂತ ಇಟ್ಕೊಳ್ಳಿ, ಅವರಿಗೆ ಎಲ್ಲ ವ್ಯವಸ್ಥೆ ಕೊಡ್ತಾರೆ, ಪೇಪರ್ ಓದಕ್ಕೆ ಅವಕಾಶ ಇರುತ್ತೆ, ಅವ್ರಿಗೆ ಒಳ್ಳೊಳ್ಳೆ ವ್ಯವಸ್ಥೆ ಕೊಡ್ತಾರೆ. ಆಮೇಲಿಂದ ಎಲ್ಲ ಅವ್ರು ಕ್ಲಾಸ್ ಒನ್ ಕೈದಿಗಳಂತ ಕರೀತಾರೆ. ಅವ್ರ ಇನ್ಮೇಲೆ ಇನ್ನೂ ಆರೋಪ ಸಿದ್ಧ ಆಗಿರೋದಿಲ್ಲ ಅಂಥವ್ರು ರಾಜಕಾರಣಿಗಳನ್ನ ಮಾತ್ರ. ಇನ್ನು ಬೇರೆಯವ್ರಿಗೆ ಯಾರಿಗೂ ಆರೋಪಿ ಕೊಲೆಗಡಕರಿಗೆ ಅವರಿಗೆಲ್ಲ ಅಂತ ವ್ಯವಸ್ಥೆ ಕೊಡಲ್ಲ. ಆದ್ರೆ ಅವ್ರು ಹೆಂಗಾದ್ರೂ ಮಾಡಿ ತಗೊಂತಾರೆ. ಆ ಮಾತು ಬೇರೆ, ಭಯೋತ್ಪಾದಕರಿಗೆ ಅವರಿಗೆಲ್ಲ ಈಗ ಕೊಡ್ತಾ ಇದಾರಲ್ಲ, ಕೊಟ್ಟಿದ್ದೆಲ್ಲ ಸಿಕ್ಕಾಕೊಂಡಿದೆಯಲ್ಲ, ಅದು ಏನಕ್ಕಪ್ಪ ಅಂತಂದ್ರೆ ಅವರು ಅಲ್ಲೂ ಭ್ರಷ್ಟಾಚಾರ, ಜೈಲಲ್ಲೂ ಕೂಡ ಭ್ರಷ್ಟಾಚಾರ. ಆದ್ರೆ ವಾಸ್ತವಿಕವಾಗಿ ಈಗ ಮನೆಗಳನ್ನು ಕೂಡ ಕೆಲವರು ಕ್ಲಾಸ್ ಒನ್ ಜೈಲ್ಗಳನ್ನಾಗಿ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರ ಮನೆಗೆ ಯಾರೂ ಹೋಗಂಗಿಲ್ಲ, ಅವ್ರು ಯಾರಿಗೂ ಭಿಕ್ಷುಕರಿಗೂ ಕೂಡ ಒಂದು ರೂಪಾಯಿ ಕೊಡೋದಿಲ್ಲ. ಆಮೇಲೆ ಸಾಮಾಜಿಕ ಕಾರ್ಯಕ್ಕೂ ಹಣ ಕೊಡಲ್ಲ. ಲಕ್ಷಾಂತರ ರೂಪಾಯಿ ಇರ್ತದೆ, ಕೋಟ್ಯಾಂತರ ರೂಪಾಯಿ ಇರ್ತದೆ, ಅದನ್ನ ಅನುಭವಿಸೋದೇ ಇಲ್ಲ ಅವರು. ಯಾರಿಗೆ ಅನುಭವಿಸುವ ಶಕ್ತಿ ಬರುತ್ತೆ ಅಂತಂದ್ರೆ, ಯಾರು ಕೊಡುವ ಶಕ್ತಿ, ಕೊಡುವ ಮನಸ್ಸನ್ನು ಯಾರಿಗಿರ್ತದೋ, ಅವನು ಬಡವನೇ ಇರಲಿ, ಮಧ್ಯಮ ವರ್ಗದವನೇ ಇರಲಿ, ಶ್ರೀಮಂತನೇ ಇರಲಿ, ಯಾರಿಗೆ ಕೊಡುವ ಮನಸ್ಸಿರ್ತದೋ ಅವರೇ ಈ ಜಗತ್ತಿನಲ್ಲಿ ಸುಖಿಗಳು. ಯಾಕಂದ್ರೆ ಅವರು ಎಲ್ಲ ರೀತಿಯ ಸುಖವನ್ನು ಅನುಭವಿಸ್ತಾರೆ ಕೊಡುವ ಮನಸ್ಸಿದ್ದವ್ರು. ಕೊಡಲಾರದ ಮನಸ್ಸಿದ್ರೆ ಅವ್ನು ಕೋಟ್ಯಾಧೀಶ ಇರಲಿ, ಕೋಟ್ಯಾಧೀಶೇ ಇರಲಿ, ಅವರು ಸುಖಿಗಳಾಗಿರೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಸುಖ ಅನ್ನುವಂಥದ್ದು ಹೇಗಿದೆ ಗೊತ್ತಾ? ನಾವು ಇನ್ನೊಬ್ರಿಗೆ ಕೊಟ್ಟರೆ ಅದು ನಮಗೆ ಸಿಗುತ್ತೆ. ಯಾವುದೇ ಸುಖ ವಿಷಯದಲ್ಲಿ, ಸುಖದ ವಿಷಯದಲ್ಲಿ ಈಗ ನಾವು ಇನ್ನೊಬ್ರಿಗೆ ಉಣಿಸಿದ್ರೆ ನಮ್ಗೆ ಉಣ್ಣೋ ಶಕ್ತಿ ಕೊಡ್ತಾನೆ ದೇವರು, ದಾಸೋಹ. ನಾವು ಇನ್ನೊಬ್ರಿಗೆ ಹಣ ಕೊಟ್ರೆ ನಮ್ಮ ಹತ್ರ ಇರ್ತಕ್ಕಂಥ ಹಣ ಖರ್ಚು ಮಾಡುವಂತ ಸಾಮ ಸ್ವಾತಂತ್ರ್ಯ ನಾವು ಇಟ್ಕೊಳ್ಳೋಲ್ಲ. ಎಷ್ಟೋ ಜನ ಸ್ವಾತಂತ್ರ್ಯ ಇಟ್ಕೊಳ್ಳಲ್ಲ, ಅವ್ರದೇ ದುಡ್ಡು, ಅವ್ರದೇ ದುಡ್ಡು, ಪುಣ್ಯ ಗಳಿಸೋ ಅವಕಾಶ ಇರುತ್ತೆ, ಎಲ್ಲದೂ ಇರುತ್ತೆ. ಆದ್ರೆ ಅವರು ಸರಿಯಾಗಿ ಇಂಥ ಸತ್ಸಂಗಗಳಿಗೆ ಬರಲ್ಲ, ಆಮೇಲಿಂದ ಯಾರಿಗೂ ಮಾತಾಡ್ಸಲ್ಲ, ಅವ್ರ ನೆಂಟರಿಷ್ಟನ್ನೇ ಕರೆಯಲ್ಲ ಅವರು. ಆ ರೀತಿ ಜೈಲಲ್ಲಿ ಬದುಕಿದ ಹಾಗೆ ಬದುಕ್ತಿರ್ ಬದುಕ್ತಿರ್ತಾರೆ. ಅವ್ರಿಗೆ ಏನು ಒಂದೇ ಹಣ ಮಾಡಬೇಕು, ಹಣ ಮಾಡಬೇಕು, ಹಣ ಮಾಡಬೇಕು. ಯಾಕೆ ಇವತ್ತಿರೋ ಹಣ ಕೊಟ್ಬಿಟ್ರೆ ನಮ್ಮ ಮುಂದಿನ ಗತಿ ಏನು ಅನುಮಾನ, ಅಲ್ಲೂ ಕೂಡ ಶಂಕೆನೆ. ಇವತ್ತಿಗೆ ಕೊಟ್ಟಿದ್ದ ಹಣ ನಾಳೆ ಮರಳಿ ಬರುತ್ತೆ ಅಂತ ಯಾವ ಗ್ಯಾರಂಟಿ? ಅದೇನೋ ಪುಣ್ಯ ಮಾಡ್ಬೇಕಂತ ಹೇಳ್ತಾರೆ, ಪುಣ್ಯ ಮಾಡೋದ್ರಿಂದ ನಮಗೆ ಒಳ್ಳೇದಾಗತ್ತೆ ಅಂತ ಯಾವ ಗ್ಯಾರಂಟಿ ಅನ್ನುವ ಸಂಶಯ ಇತ್ತಂದ್ರೆ ಅವರು ಜೀವನ ಪರ್ಯಂತ ಸುಖಿಗಳಾಗಿರೋಕ್ಕಾಗಲ್ಲ. ಆದ್ರಿಂದ ನೀವು ನಿಮ್ಮ ಹತ್ರ ಎಷ್ಟು ಅಧಿಕಾರ ಇದೆ, ಎಷ್ಟು ಹಣ ಇದೆ, ಎಷ್ಟು ಮನೆ ಇದೆ, ಎಷ್ಟು ಶ್ರೀಮಂತಿಕೆ ಇದೆ ಅನ್ನೋದು ಯಾವುದು ಮುಖ್ಯ ಅಲ್ಲ.
ನಿಮಗೆ ಎಷ್ಟು ಸದ್ಗುಣಗಳಿದೆ, ಎಷ್ಟು ದಾಸೋಹ ಮಾಡೋದಿದೆ, ಮತ್ತು ಪರಮಾತ್ಮನ ಮೇಲೆ, ಗುರು ಲಿಂಗ ಜಂಗಮದ ಮೇಲೆ ಎಷ್ಟು ವಿಶ್ವಾಸ ಇದೆ, ಎಷ್ಟು ನಾವು ತ್ಯಾಗ ಮಾಡಬಲ್ಲೆವು, ಅದ್ರ ಮೇಲೆ ನಮ್ಮ ಸುಖದ ಆ ಮಾಪ ಮಾನದಂಡ ಇದೆ ಇರುತ್ತೆ. ಸುಖಕ್ಕೆ ಮಾನದಂಡ ಅನ್ನುವಂಥದ್ದು ಅದು ವಸ್ತುಗಳು ಅಲ್ಲ, ಹಣನೂ ಅಲ್ಲ, ಮತ್ತು ಅಧಿಕಾರವೂ ಅಲ್ಲ, ಯಾವುದೂ ಅಲ್ಲ. ಸುಖದ ಮಾನದಂಡ ಅವನು ಎಷ್ಟು ಕೊಡ್ತಾನೆ, ತ್ಯಾಗಿಯಾಗಿದ್ದಾನೆ, ಎಷ್ಟು ಸದ್ಗುಣಿಯಾಗಿದ್ದಾನೆ, ಎಷ್ಟು ಶಾಂತವಾಗಿರ್ತಾನೆ, ಜೊತೆಗೆ ಎಷ್ಟು ಓದುತ್ತಾನೆ. ಓದೋದು ಕೂಡ ಸುಖದೇ, ಓದಬೇಕು. ಓದುವಂಥದ್ದು ಓದಿದ್ರೆ ಮಾತ್ರ ಇವೆಲ್ಲ ಗೊತ್ತಾಗ್ತವೆ. ಆದ್ರಿಂದ ನಾವು ನಿಶಂಕರಾಗಿ, ನಿಸ್ಸಂಶಯವಂತರಾಗಿ, ಆನಂದವಾಗಿ ಬದುಕಬೇಕು. ಯಾಕಂದ್ರೆ ಈ ಮಾನವ ಜನ್ಮ ಬಂದಿರೋದು ಕೇವಲ ಟೆನ್ಷನ್ನಲ್ಲಿ ಬದುಕಿ, ನಾವು ಟೆನ್ಷನ್ನಲ್ಲಿ ಬಾಳಿ, ಟೆನ್ಷನಲ್ಲೇ ಹುಟ್ಟಿ, ಕಡೆಗೆ ಟೆನ್ಷನಲ್ಲಿ ಸಾಯಕ್ಕೆಲ್ಲ ಬಂದಿರೋದು. ಇದು ಆನಂದ ಪಡೋದಕ್ಕೆ ಬಂದಿರತಕ್ಕಂಥದ್ದು. ಇತರೆ ಪ್ರಾಣಿಗಳಿಗಿಂತಲೂ ನಾವು ಆನಂದ ಕಳ್ಕೊಂಡ್ವಿ ಅಂದ್ರೆ ಅವೇ ಎಷ್ಟು ಸುಖವಾಗಿರ್ತವೆ. ನಮ್ಗೆ ಅಷ್ಟು ಸುಖ ಸಿಗ್ಲಿಲ್ಲ ಅಂದ್ರೆ, ಪ್ರಾಣಿಗಳಷ್ಟು ಸುಖ ಸಿಗ್ಲಿಲ್ಲ ಅಂದ್ರೆ ಏನ್ ಪ್ರಯೋಜನ? ಆದ್ರಿಂದ ನಾವು ನಿಶಂಕರಾಗಿರೋಣ, ನಿಸ್ಸಂಶಯವಾದಿಗಳಾಗಿರೋಣ. ಸಂಶಯವಾದಿಗಳಾಗಿರೋದು ಬೇಡ. ಸಂತೋಷವನ್ನು ಪಡೆಯೋದು ನಮ್ಮ ಗುರಿ, ಪರಮಾತ್ಮನನ್ನ ಸೇರೋದು, ಪರಮಾತ್ಮನ ಸಮೀಪಕ್ಕೆ ಹೋಗೋದು ನಮ್ಮ ಗುರಿ. ಅದನ್ನ ಎಲ್ಲರೂ ಸಾಧಿಸೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.